ಭಗವದ್ಗೀತೆ ಅಷ್ಟು ಉಪನಿಷತ್ತಿನ ಸಾರ ಅಂತ ಅನ್ಕೊಂಡಿದ್ದು. ನಮ್ಮ DVG, ಸಾಹಿತ್ಯ ಸಾರಸ್ವತ ಲೋಕದ ಮೇರು ಅನ್ಸ್ಕೊಂಡಂಥ DVG ಅವರ ಮಂಕುತಿಮ್ಮನ ಕಗ್ಗವನ್ನು ಕನ್ನಡದ ಭಗವದ್ಗೀತೆ ಅಂತ ದೊಡ್ಡ ಸಂತರು ಕರೆದಿದ್ದಾರೆ. ಹಾಗಾದ್ರೆ ಭಗವದ್ಗೀತೆ ಉಪನಿಷತ್ತಿನ ಸಾರವನ್ನು ತೋರಿಸೋದಾದ್ರೆ ಕಗ್ಗ ಬಹುಶಃ ಭಗವದ್ಗೀತೆಯ ಸಾರವನ್ನು ಭಟ್ಟಿ ಇಳಿಸಿಕೊಡ್ತದೆ ಅಂತ ಅನಿಸ್ತು. ಅದು ಹೇಗೆ ತೋರಿಸ್ತದೆ ನೋಡೋಣ ಅಂತ ವಿಚಾರ ಮಾಡಿಕೊಂಡೆ. ಹೇಗೆ ಅಧ್ಯಾಯ ಅಧ್ಯಾಯಗಳಲ್ಲಿ ಕಗ್ಗದ ಪದ್ಯಗಳು ಸಂವಾದಿಯಾಗಿ ಬರ್ತವೆ ನೋಡೋಣ ಅಂತ ಪ್ರಯತ್ನ ಮಾಡಿದ್ದು. ಸ್ವಲ್ಪ ಕಷ್ಟದ ಪ್ರಯತ್ನ ಅನ್ನಿಸ್ತು. ಮೊದಲೇನು ಉತ್ಸಾಹದಿಂದ ಕೈ ಹಾಕ್ಬಿಟ್ಟೆ, ಆನಂತರ ಕಷ್ಟ ಅನ್ನಿಸ್ತು. ಯಾಕಂದ್ರೆ ಭಗವದ್ಗೀತೆಯಲ್ಲಿರೋದು 700 ಶ್ಲೋಕ, ಕಗ್ಗದಲ್ಲಿರೋದು 945 ಪದ್ಯಗಳು. ಈಗ ನಾನು ಒಂದು ಅಧ್ಯಾಯ ಆರಿಸ್ಕೊಂಡು ಒಂದು ಶ್ಲೋಕ ತಗೊಂಡಾಗ ಅದನ್ನು ನಮ್ಮ ಸೈನ್ಸ್ ಪರಿಧಿಯಲ್ಲಿ ಹೇಳೋದಾದ್ರೆ you should scan it against 945 ಪದ್ಯಗಳು ಹಾಕಬೇಕು. ಅದಕ್ಕೆ ಸಂವಾದಿಯಾಗಿ ಬರುವಂಥದ್ದು ಬಹಳಷ್ಟು ಸಂವಾದಿಯಾಗಿ ಬರ್ತದೆ, ಅದು ತುಂಬ ಹತ್ತಿರವಾಗಿರುವಂಥದ್ದು. ಇದೆಲ್ಲ ಹುಡ್ಕೊಂಡು ಹೋದಾಗ ತುಂಬ ಟೈಮ್ ತಗೊಳುತ್ತೆ. 700 ಶ್ಲೋಕಗಳಿಗೆ ಸಂವಾದಿಯಾಗಿರೋದು ಯಾವುದು ಅಂತ ಹೋಲಿಸ್ಕೊಂಡು ಅಧ್ಯಾಯ ಅಧ್ಯಾಯ ಕ್ಲಾಸಿಫೈ, ಇದೊಂದು ಪ್ರಯತ್ನ ಅಷ್ಟೇನೆ. ಇದಕ್ಕೆ ನೂರಾರು ಮಿತಿಗಳಿದ್ದಾವೆ. ಮೊದಲನೇ ಮಿತಿ ನನ್ನ ಓದಿನ ಮಿತಿ, ನನ್ನ ತಿಳುವಳಿಕೆಯ ಮಿತಿ. ಓದಿನ ಹರಹ ಆಗ್ಬೋದು, ಆಳ ಆಗ್ಬೋದು, ಅದರದ್ದೊಂದು ಮಿತಿ ಇದೆ. ಎರಡನೇದು ಸಮಯದ ಮಿತಿ. ತುಂಬ ಸಮಯ ಬೇಕಾಗತ್ತೆ ಮಾಡಬೇಕಾದ್ರೆ. ಇದನ್ನು 5 ದಿವಸದಲ್ಲಿ ಹೇಗೆ ಹೇಳೋದು ಅಂತ ಇದು ಇನ್ನೊಂದು ಮಿತಿ. ಹೋಲಿಸಿ ನೋಡುವ ಪ್ರಯತ್ನ ಮಾತ್ರ ಇದು ಅಂತ ದಯವಿಟ್ಟು ಮಹಾಜನರು ಭಾವಿಸಬೇಕು. ಆದ್ದರಿಂದ ಇದನ್ನು ಮುಂದುವರಿಸಿ ಯಾರಾದರೂ ತಿಳಿದವರು ಜ್ಞಾನಿಗಳು ಇನ್ನೂ ವಿಸ್ತಾರವಾಗಿ ಬೆಳೆಸಿ ಯಾರು ಅಂತ ಅನಿಸುತ್ತೆ. ಇನ್ನೂ ಸಂಸ್ಕೃತವನ್ನು ಆಳವಾಗಿ ತಿಳಿದಂಥವರು ಆ ಪದ್ಯದ ರಸವನ್ನು ಗ್ರಹಿಸಿ ಅದಕ್ಕೆ ಸಂವಾದಿಯಾದಂಥ ಪದ್ಯ ಇನ್ನೊಂದಿರಬಹುದಲ್ಲ, ತಾವು ಅನ್ಬೋದು ನಾಳೆ ಈ ಪದ್ಯಕ್ಕೆ ಇನ್ನೊಂದಿತ್ತಲ್ಲ ಕಗ್ಗ, ಅದನ್ನು ಹೇಳ್ಬೋದಲ್ಲ, ಇರ್ಬೋದು, ಖಂಡಿತ ಇರ್ಬೋದು. ಆದರೆ ನನಗಿದ್ದ ಅವಧಿಯ ಮಿತಿಯಲ್ಲಿ, ನನಗೆ ತೋಚಿದ ಬುದ್ಧಿಯ ಮಿತಿಯಲ್ಲಿ ಆ ಪದ್ಯ ಸರಿ ಅಂತ ಕಂಡಿದೆ, ಅದನ್ನು ಹಾಕ್ಕೊಂಡಿದ್ದೆ. ಮೊದಲನೇ ಅಧ್ಯಾಯ ಹೋಗೋದಕ್ಕಿಂತ ಮೊದಲು ಆ ಭೂಮಿಕೆಯನ್ನು ನೋಡಬೇಕು, ಭಗವದ್ಗೀತೆ ಭೂಮಿಕೆಯನ್ನು ನೋಡಬೇಕು. ಈ ಮೋಕ್ಷಶಾಸ್ತ್ರ ಅಂತ ಸಾಕಷ್ಟು ಜನ ಹಿರಿಯರು ಕರೆದ್ರು. ಈ ಮೋಕ್ಷಕ್ಕೆ ಪ್ರಯತ್ನ ಮಾಡೋರು ಎಷ್ಟು ಜನ ಅಂತ DVG ತುಂಬ ಚೆನ್ನಾಗಿ ಬರೀತಾರೆ. 1000ದಲ್ಲಿ ಒಬ್ಬ ಏನೋ ಮೋಕ್ಷಕ್ಕೆ ಪ್ರಯತ್ನ ಮಾಡಬಹುದಪ್ಪ, ಬಾಕಿ 999 ಜನ ನಮ್ಮ ಜೀವನ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಒತ್ತು ಮಾಡ್ಕೊಂಡು ಹೋದ್ರೆ ಸಾಕು, ಸ್ವಲ್ಪ ಜೀವನವನ್ನು ಊರ್ಜಿತ ಮಾಡ್ಕೊಂಡು ಹೋದ್ರೆ ಸಾಕು, ಜೀವನ ಅಷ್ಟು ಶುಚಿ ಆದರೆ ಸಾಕು ಅಂತ ಒದ್ದಾಡುವಂಥವ್ರು, ಜೀವನವನ್ನು ಹಸನಾಗಿ ಮಾಡ್ಕೊಳ್ಬೇಕು ಅಂತ ಪ್ರಯತ್ನ ಮಾಡುವಂಥವ್ರು. ಅವ್ರು ಹೇಳ್ತಾರೆ ಮೋಕ್ಷ ಯಾರಿಗೆ ಬೇಕೋ ಅವ್ರು ಮಾಡ್ಕೊಂಡು ಹೋಗ್ಲಿ, ಏನು ತೊಂದರೆ ಇಲ್ಲ, ಅವ್ರು ಮಾಡ್ಕೊಳ್ಳಿ. ಆದರೆ ನಮಗೆ ಬೇಕಾದದ್ದು ಮೋಕ್ಷಶಾಸ್ತ್ರಕ್ಕಿಂತ ಜೀವನವನ್ನು ನಡೆಸುವಂಥ ರೀತಿ. DVG ಒಂದು ಉದಾಹರಣೆ ಕೊಡ್ತಾರೆ ಚೆನ್ನಾಗಿ.
ಕೆಲವರು ಇರ್ತಾರಂತೆ, ದೇವಸ್ಥಾನವನ್ನು ಮೇಲೆ ಹತ್ತಿ ಕಲಶ ಆದ್ಮೇಲೆ ಕಿತ್ಕೋತಾರೆ. ನಮಗೆ ಆ ಶಕ್ತಿ ಇಲ್ಲ, ನಾವು ದೂರ ನಿಂತು ವಿಗ್ರಹ ಕೈ ಮುಗಿದು ಬರುವಂಥವ್ರು. ನಮ್ಮಂಥವ್ರಿಗೆ ಏನಾದರೂ ಸಿಗುತ್ತಾ ಇದ್ರೊಳಗೆ ಅಂತ ಹೇಳುದು. ಆ ಗೀತೆ ನಮಗೆ ಕೊಡುವಂಥ ಧೈರ್ಯವನ್ನ, ಸಂಯಮವನ್ನ, ನೆಮ್ಮದಿಯನ್ನ ಅದು ಹ್ಯಾಕೆ ಕೊಡ್ತದೋ ಹಾಗೆ ಕಗ್ಗಾನೂ ಕೊಡ್ತದೆ ಅನ್ನೋದು ಬಹಳ ಮುಖ್ಯ. ಎಷ್ಟೋ ಜನ ಕೆಲವರು ಭಗವದ್ಗೀತೆ ಓದುವವರು ಮೊದಲಿಂದ ಕೊನೆಯವರೆಗೂ ಓದಬೇಕು ಅಂತೇನಿಲ್ಲ. ಕೆಲವು ನಡುವೆ ಯಾವುದೋ ಅಧ್ಯಾಯ ತಗೋತಾರೆ. ಕೆಲವರು 12ನೇ ಅಧ್ಯಾಯ ತುಂಬ ಪ್ರಿಯವಾದದ್ದು, ಕೆಲವರಿಗೆ 11ನೇ ಅಧ್ಯಾಯ ಪ್ರಿಯವಾದದ್ದು, ಕೆಲವರಿಗೆ 4ನೇ ಅಧ್ಯಾಯ, ಹಿಂಗೆ ಆರಿಸ್ಕೊಂಡು 2ನೇ ಅಧ್ಯಾಯ ಆರಿಸ್ಕೋತಾರೆ, ಅದನ್ನು ಓದ್ತಾರೆ. ಹಾಗೆ ಕಗ್ಗ ಕೂಡ ಮೊದಲಿಂದ ಓದಬೇಕು ಅಂತಿಲ್ಲ. ನಾನಂತೂ ಅಭ್ಯಾಸ ಮಾಡ್ಕೊಂಡದ್ದೇ ಹಾಗೆ. ಪುಸ್ತಕ ಹಿಡಿದು ಯಾವುದೋ ಪುಟ ತೆಗೆಯೋದು, ಇದಕ್ಕೆ ಯಾವುದೋ ಒಂದು ಶಾಸ್ತ್ರ ಅಂತಾರೆ, ಮರ್ತೋಗಿದೆ ನನಗದು. ಕಡ್ಡಿ ಹಾಕ್ತಾರೆ ಪುಸ್ತಕದಲ್ಲಿ, ಹಾಗೆ ತಕ್ಷಣ ಏನೋ ನಿಮ್ಮ ಜಾತಕ ಬರ್ತದೆ ಅಂತ ಹೇಳ್ತಾರೆ. ನನಗಂತೂ ಸತ್ಯ ಆಗಿದೆ ಕಗ್ಗದ ವಿಷಯಕ್ಕೆ. ತಲೆಯಲ್ಲಿ ಏನೋ ವಿಷಯ ಕೊರಿತಿರ್ಬೇಕಾದ್ರೆ ಯಾವುದೋ ಪುಟ ತೆಗೀರಿ, ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ತು ಅನ್ನೋ ಹಂಗಾಗತ್ತೆ. ಹಾಗೆ ಎಲ್ಲಿಯಾದರೂ ಓದಿ ಜೀವನಕ್ಕೊಂದು ನೆಮ್ಮದಿ ಕೊಡುವಂಥದ್ದು ಕಗ್ಗ. ಹೇಗೆ ಭಗವದ್ಗೀತೆ ಶ್ಲೋಕಗಳು ಕೂಡ ನಮಗೆ ಎಷ್ಟೋ ಬಾರಿ ಮನಸ್ಸಿಗೆ ನೆಮ್ಮದಿಯನ್ನು ಕೊಡ್ತಾವೋ ಹಾಗೆ ಕಗ್ಗ ಕೊಡ್ತದೆ ಅಂತ. ಇನ್ನೊಂದು, ಅದು ಹೇಗೆ ನಾನು ಆಗಲೇ ಮಧುಸೂದನ ಸರಸ್ವತಿಯವರ ಪದ್ಯ ಹೇಳಿ ತುಂಬ ಸಂಪೂರ್ಣ ಸರೆಂಡರ್, ಸರ್ವಾರ್ಪಣ ಭಾವವನ್ನು ತೋರಿಸುವಂತಹ ಕೃಷ್ಣಂ ಒಂದೇ ಜಗದ್ಗುರುಂ, ಅದು ಅದು ಭಕ್ತಿಯ ಹಂತಕ್ಕೂ ನಿಂತ್ಕೋಬಹುದು. ಜೀವನ ಹೇಗೆ ನಡೆಸಬೇಕು ಅಂತ ಹೇಳೋದು ಎರಡು ಹಂತಕ್ಕೂ ಅದು ಹಾಗೆ ಕಗ್ಗದ ಪದ್ಯಗಳು ಹಾಗೇನೆ. ನೀವು ಮೂಲತಃ ಸ್ಥೂಲವಾದ ಅರ್ಥ ತಗೊಂಡ್ರೆ ಸ್ಥೂಲವಾದ ಅರ್ಥ ಸಾಕು, ಸ್ವಲ್ಪ ಆಳಕ್ಕಿಳಿದು ಇನ್ನೂ ಆಳದ ಅರ್ಥ ಕೂಡ ಸಿಗ್ತದೆ. ನನಗೆ ಎಷ್ಟೋ ಸಲ ಚಿಂತೆ ಬಂದು ಮಾತಾಡಿದ್ದುಂಟು. ಬದುಕು ಜಟಕ ಬಂಡಿ, ವಿಧಿಯದರ ಸಾಹೇಬ, ಕುದುರೆ ನೀನ್ ಅವನು ಪೇಳ್ದಂತೆ ಪಯಣಿಗರು, ಮದುವೆಗೋ ಮಸಣಕೋ ಹೋಗೆಂದ ಕಡೆಗೋಡು, ಪದ ಕುಸಿಯೇ ನೆಲವಿಹುದು ಮಂಕುತಿಮ್ಮ. ಇದು ನೋಡಿದವ್ರು ಹೇಗೆ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಕಣ್ಣು ಮುಂದೆ ಚಿತ್ರ ಬರುತ್ತೆ. ಬದುಕು ಜಟಕಾ ಬಂಡಿ, ಒಂದು ಜಟಕಾ ಬಂಡಿ ಇದೆ. ವಿಧಿ ಅದರ ಸಾಹೇಬ, ವಿಧಿ ಕೂತಿದ್ದಾನೆ ಸಾಹೇಬಾಗಿ. ಕುದುರೆ ನೀನ್, ನಾನು ಕುದುರೆ ಆಗಿದ್ದೀನಿ. ಅವನು ಪೇಳ್ದಂತೆ ಪಯಣಿಗರು, ಮೇಲೆ ವಿಧಿ ಕೂತಿದ್ದಾನಲ್ಲ ಅವನು ಹೇಳಿದಾಗೆ ಪಯಣಿಗರು. ಕುದುರೆಯನ್ನು ಕೇಳಿ ಯಾರೂ ಬರಲ್ಲ ಪ್ರವಾಸಕ್ಕೆ, ಮೇಲೆ ಕೂತು ಸಾಬಿನೇ ಹೇಳ್ಬೇಕು ಎಲ್ಲಿ ಹೋಗ್ಬೇಕು ಅಂತ. ಅವನು ಪೇಳ್ದಂತೆ ಪಯಣಿಗರು, ಮದುವೆಗೋ ಮಸಣಕೋ ಹೋಗೆಂದ ಕಡೆಗೋಡು, ಅವನು ಎಲ್ಲಿ ಹೇಳ್ತಾನ ಅಲ್ಲಿ ಹೋಗಬೇಕಪ್ಪ, ನಿನ್ನ ಕೈಯಲ್ಲಿ ಏನಿದೆ? ಎಷ್ಟೋ ಜನ ನನಗೆ ಹೇಳಿದವರು ಬಹಳ ನಿರಾಶೆ ಅನ್ಸಲ್ವಾ ಸರ್, ನಮ್ಮ ಕೈಯಲ್ಲಿ ಏನಿದೆ, ನಮ್ಮ ಕೈಯಲ್ಲಿ ಏನಿದೆ, ಅವನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ಅಂತ. ಮೇಲ್ನೋಟಕ್ಕೆ ನನ್ನ ಹತಾಶೆಯನ್ನು ತೋರಿಸಿ ನನ್ನ ಕೈಯಲ್ಲಿ ಏನಿಲ್ಲಪ್ಪ, ಅವನು ಹೇಳಿದಾಗ ವಿಧಿ ನಡೆಸ್ದಂಗೆ ಆಗಬೇಕು ಅಂತ ಒಂದಿದ್ರೆ, ಇನ್ನು ಕೆಲವರು ನನಗೆ ಹೇಳಿದ್ರು ಇದರಂತ ಆಶಾದಾಯಕವಾದಂಥ ಪದ್ಯ ಇನ್ನೊಂದು ಯಾವುದಿಲ್ಲ ಅಂತ. ಹೇಗೆ ಆಶಾದಾಯಕ? ಕನೆ ಸಾಲು ನೋಡಿ, ಪದ ಕುಸಿಯೇ ನೆಲವಿಹುದು ಮಂಕುತಿಮ್ಮ. ಬಹಳ ತಲೆ ಕೆಡಿಸ್ಕೋಬೇಡ, ಬಿದ್ದರೇನು ಪಾತಾಳಕ್ಕೆ ಹೋಗಲ್ಲ ನೀನು. ಪದ ಕುಸಿಯೇ ನೆಲ ಇದೆ, ಗಟ್ಟಿಯಾದ ನೆಲ ನಿನ್ನ ಕೆಳಗಿದೆ, ಆಸೆ ಕಳ್ಕೊಡ್ಬೇಡ ಅಂತ ಒಂದು ಹೇಳುದು. ಇನ್ನು ಕೆಲವರು ಭಕ್ತಿಯಿಂದ ಓದುವಂಥವ್ರು, ಅಧ್ಯಾತ್ಮ ನೆಲೆಯಲ್ಲಿ ಹುಡುಕುವಂಥವ್ರು, ಅವ್ರು ಹೇಳ್ತಾರೆ, ಇದು ನೋಡಿ ಸರ್, ಉಪನಿಷತ್ತಿನ ಸಾರ ಇದ್ರೊಳಗಿದೆ, ಕುದುರೆ ಜೀವ, ಬಂಡಿ ಇದೆಯಲ್ಲ ಅದು ಜಗತ್ತು, ಮೇಲೆ ಕೂತಂತಹ ವಿಧಿ ಈಶ್ವರ. ಉಪನಿಷತ್ತಿನ ಚಿಂತನೆ ಇರೋದೇ ಮೂರು ತಾನೆ, ಜೀವ, ಜಗತ್ತು, ಈಶ್ವರ. ಆ ಜೀವ, ಜಗತ್ತು, ಈಶ್ವರವನ್ನ ಎಷ್ಟು ಸುಂದರವಾದಂತಹ ಉಪಮಾನದಲ್ಲಿ ಹೇಳ್ಬಿಟ್ಟಿದ್ದಾರೆ. ಬದುಕು ಚಟಕ ಬಂಡಿ ವಿಧಿಯದರ ಸಾಹೇಬ. ಆದ್ದರಿಂದ ನಾವು ಯಾವ ದೃಷ್ಟಿಯಿಂದ ನೋಡ್ತೀವೋ ಆ ದೃಷ್ಟಿಯಲ್ಲೇ ಯಶಸ್ಸು ಕಾಣುತ್ತೆ. ಒಂದು ನೀವು ಆಧ್ಯಾತ್ಮಿಕ ದೃಷ್ಟಿಯಲ್ಲಿ ನೋಡಿದ್ರೆ ಜೀವ, ಜಗತ್ತು, ಈಶ್ವರನ ಸಂಬಂಧದ ಬಗ್ಗೆ ಹೇಳ್ತಾ ಈಶ್ವರ ಹೇಗೆ ಎಲ್ಲವನ್ನ ನಿಯಾಮಕ ಮಾಡ್ತಾನೆ ಅನ್ನುವಂತ ಹೇಳೋದಾದ್ರೆ, ಇನ್ನು ಕೆಲವರು ಅದನ್ನು ನೋಡಿದಾಗ ಅಯ್ಯೋ ಮನುಷ್ಯನ ಕೈಯಲ್ಲಿ ಏನಿದೆ, ಏನೂ ಇಲ್ಲ ಅಂತ ಒಂದು ನಿರಾಶೆ ಭಾವನೆ ಹುಟ್ಟಿಸೋದಾದ್ರೆ, ಅದನ್ನೇ ಆಸೆಯಿಂದ ನೋಡೋದಾದ್ರೆ ನಾನು ಎಲ್ಲಿ ಬಿದ್ದರು ಏನಪ್ಪ, ಪದ ಕುಸಿಗೆ ನೆಲ ವಿಹುದು ಮಂಕುತಿಮ್ಮ, ಹೆದರಬೇಡ, ಧೈರ್ಯ ಕೊಡ್ತಾರೆ. ಅಂದ್ರೆ ಒಂದು ಪದ್ಯಕ್ಕಿರುವಂತ ಸಾಧ್ಯತೆಗಳು ಎಷ್ಟು. ಹಾಗೆ ಕಗ್ಗದ ಪದ್ಯಗಳು ಕೂಡ ಭಗವದ್ಗೀತೆಯ ಪದ್ಯಗಳ ಹಾಗೆ ನಮ್ಮ ನಮ್ಮ ಶಕ್ತಿಯ ಪ್ರಕಾರ ಅವನು ವ್ಯಾಖ್ಯಾನ ಮಾಡ್ಕೊಂಡು ಹೋಗ್ಬೋದು. ಈ ಶೈಲಿ ಹೇಗಿದೆ ಇದ್ರದ್ದು ಅಂತ ಡಾಕ್ಟರ್ ರಾಮಸ್ವಾಮಿ ಅವರು ತುಂಬಾ ಚೆಂದಾಗಿ ಹೇಳಿದರು. ಅದು ಮಿತ್ರ ಸಂಹಿತ ಹೆಚ್ಚಾಗಿದೆ ಭಗವದ್ಗೀತೆ ಧನಿಯಲ್ಲಿ ಕೂಡ. ಆದರೆ ನೀವು ನೋಡ್ತಾ ಹೋದರೆ ಭಗವದ್ಗೀತೆಯಲ್ಲಿ ಕೂಡ ನಮ್ಮಲ್ಲಿರುವಂತಹದ್ದು ಮೂರು ಸಾಮಾನ್ಯವಾಗಿ ಸಂವಾದ ರೂಪಗಳು, ಸಂವಹನ ರೂಪಗಳು ಮೂರು: ಪ್ರಭು ಸಂಹಿತ, ಮಿತ್ರ ಸಂಹಿತ ಮತ್ತು ಕಾಂತಾ ಸಂಹಿತ ಅಂತ ಮೂರಿರುವಂಥದ್ದು. ಪ್ರಭು ಸಂಹಿತ ಅಂದ್ರೆ ಪ್ರಭುಗಳು ಹೇಳಿದ ಹಾಗೆ ನಿರ್ದೇಶನ ಮಾಡೋದು, ಹೀಗಿರೋ ಹೇಳ್ದಂಗೆ ಕೇಳು ಅಂತ ಹೇಳುವಂಥದ್ದು. ಅಂಥ ಪದ್ಯಗಳು ಭಗವದ್ಗೀತೆಯಲ್ಲಿ ಸಾಕಷ್ಟಿದ್ದಾವೆ. ಸತ್ಯಂ, ಇದು ಉಪನಿಷತ್ತಲ್ಲಿ ಬರೋ ಸತ್ಯಂ ವದ ಧರ್ಮಂಚರ, ಹೀಗೆ ಮಾಡು ಅಂತ ಹೇಳಿದ ಹಾಗೆ. ಅದೇ ಥರದ ಮಾತುಗಳನ್ನು ಕೃಷ್ಣ ಬೇಕಾದಷ್ಟು ಸಲ ಅರ್ಜುನನ ಹೇಳ್ತಾನೆ, ಹೀಗೆ ಇರು ನೀನು, ಇದೇ ಹೀಗೆ ಹೀಗೆ ಹೇಳು, ತಸ್ಮಾತ್ ಯುದ್ಧಸ್ವ, ಏಳ ಮೇಲೆ ಯುದ್ಧ ಕೇಳು ಅಂತ ಹೇಳಿ ಪ್ರಭು ಸಂಹಿತಾನೂ ಬರ್ತದೆ. ಎರಡನೇದು ಮಿತ್ರ ಸಂಹಿತಾನೂ ಇದೆ. ಬೇಕಾದಷ್ಟು ಸಖೇತಿ ಮತ್ವಾ ಪ್ರಸಭಂ ಯದುಕ್ತಂ ಹೇ ಕೃಷ್ಣ ಹೇ ಯಾದವ ಹೇ ಸಖೇತಿ ಅಂತ ಸ್ನೇಹಿತರ ಹಾಗೂ ಮಾತು ಬರ್ತದೆ, ಮಿತ್ರ ಸಂಹಿತ ಬರ್ತದೆ. ಇನ್ನೊಂದು ಕಡೆಗೆ ಕೃಷ್ಣ ಅತ್ಯಂತ ಪ್ರೀತಿ ಅಂತ ಹೇಳ್ತಾನೆ, ನೋಡು, ವಿಚಾರ ಮಾಡಿ ನೋಡು, ನಿನಗೆ ಯಾವ ಸರಿ ಅನ್ಸುತ್ತೋ ಹಾಗೆ ಮಾಡು ಅಂತ ಕಾಂತಾ ಸಂಹಿತವಾದದ್ದು. ಈ ಪ್ರಭು ಸಂಹಿತ ದರ್ಪದಿಂದ ಹೀಗೆ ಮಾಡು ಅಂತ ಹೇಳೋದು, ಮಿತ್ರ ಸಂಹಿತ ನೋಡಪ್ಪ ಇದು ಒಳ್ಳೇದು ನಿನಗೆ ಅಂತ ಹೇಳುವಂಥದ್ದು, ಕಾಂತಾ ಸಂಹಿತ ಒಪ್ಪಿಗೆ ಆಗೋ ಹಾಗೆ ನಲ್ನುಡಿಗಳಿಂದ ಹೇಳುವಂಥ ಮಾತು ಮೂರನೇದು. ಆ ಮೂರನ್ನು ಅದು ಮಾಡುತ್ತೆ. ಅದೇ ಥರ ಕಗ್ಗದಲ್ಲಿ ಕೂಡ ಹಾಗೆ. ಈಗ ನಾನು ನೋಡ್ತಾ ಇದ್ದೆ, ಆ ಪ್ರಭು ಸಂಹಿತ ಬಂದಾಗ ಕಾಂತಾ ಸಂಹಿತ ಬರ್ತದೆ ಭಗವದ್ಗೀತೆಯಲ್ಲಿ ಕೂಡ. ನನಗೆ ಕಾಂತಾ ಸಂಹಿತ ಅಂದಾಗ ಒಂದು ಒಳ್ಳೆ ಉದಾಹರಣೆ ನೆನಪಾಗೋದು ರಾಮಾಯಣದ ಒಂದು ಪ್ರಸಂಗ. ಅರಣ್ಯಕಾಂಡದಲ್ಲಿ ಎಷ್ಟು ನವರಾಗಿ ವಾಲ್ಮೀಕಿಗಳು ಬರೀತಾರೆ ಅಂದ್ರೆ ನಿಜವಾಗ್ಲೂ ಅದ್ಭುತ ಅನಿಸ್ಬಿಡುತ್ತೆ ಅದು. ಅಲ್ಲಿ ಅಗಸ್ತ್ಯರ ಆಶ್ರಮಕ್ಕೆ ಹೋದಾಗ ಅವರು ಇವ್ರಿಗೆ ಆಯುಧಗಳನ್ನು ಕೊಡ್ತಾರೆ, ಬಿಲ್ಲು ಬಾಣಗಳನ್ನು ಕೊಟ್ಟು, ಶಕ್ತಿ ಆಯುಧಗಳನ್ನು ಕೊಟ್ಟು, ರಾಕ್ಷಸರ ಹಾವಳಿ ತುಂಬಾ ಜಾಸ್ತಿ ಆಗಿದೆ ರಾಮ, ನಿನಗೋಸ್ಕರ ಕಾದಿದ್ದೀವಿ, ಹಾಗೆ ರಕ್ಷಣೆ ಕೊಡಬೇಕು ಅಂತ, ನಾನು ಕೊಡ್ತೀನಿ ಅಂತ ಹೇಳಿ ಆಯುಧಗಳನ್ನು ತಗೊಂಡು ರಾಮ ಲಕ್ಷ್ಮಣ ಹೊರಟಾಗ ಸೀತೆ ಒಂದು ಸಣ್ಣ ಪ್ರಶ್ನೆ ಎತ್ತಾಳೆ. ನೀನು ಬೇಡ ಅಂತ ಬಂದವನು, ಕಾಡಿಗೆ ಬಂದವನು 14 ವರ್ಷ, ನಿನಗೆ ಯಾಕೆ ಬೇಕು ಸಾಬರಿ ಇದು? ಆ ರಾಕ್ಷಸನ ಕೊಲ್ಲೋ ಹುಚ್ಚು ನಿನಗೆ ಯಾಕೆ? ಇಲ್ಲಿ ಬಂದಾಗ ಅವ್ರು ನಿನಗೇನು ಅನ್ಯಾಯ ಮಾಡಿಲ್ಲ, ಅವ್ರು ತಮ್ಮ ಪಾಡಿ ತಾವಿದ್ದಾರೆ, ನೀನು ಅವ್ರ ಊರಿಗೆ ಬಂದು ಅವ್ರನ್ನ ಕೊಲ್ಲೋದು ಸರಿನಾ?
ಈ ನಿನಗೆ ಆಯುಧಗಳು ಯಾಕೆ ಬೇಕೀಗ, ಶಾಂತವಾಗಿ 14 ವರ್ಷ ಕರ್ಕೊಂಡು ಹೋಗೋಕ್ಕಾಗಲ್ವಾ ಅಂತೆಲ್ಲ ಹೇಳಿ ಕೊನೆಗೆ ಹೇಳ್ತಾಳೆ, ಸ್ತ್ರೀ ಸಹಜವಾದ ಚಪಲದಿಂದ ಕೆಲವು ಮಾತುಗಳನ್ನು ಹೇಳಿಬಿಟ್ಟೆ, ನಿನಗೆ ಗೊತ್ತಿಲ್ವೇ ಎಲ್ಲ? ನೋ, ನಿನಗೆಲ್ಲ ಗೊತ್ತಿದೆಯಪ್ಪ, ನಾನು ಹೇಳೋದು ಹೇಳಿದ್ದೀನಿ, ನಿನಗೆ ತೋಚಿದ ಹಾಗೆ ನೀನು ಮಾಡು. ಇದಕ್ಕೆ ಅಂತ ಸಂಹಿತದ ಮಾತು. ಜೋರಾಗಿ ಹೀಗೆ ಮಾಡು ಅಂತ ಹೇಳೋಂಗಿಲ್ಲ, ಹೀಗೆ ಮಾಡಿದ್ರೆ ಒಳ್ಳೇದಲ್ವೇ ಅಂತ ಹೇಳದೇ ಇರೋದು ತಪ್ಪು ಹೇಳುವಂಥದ್ದು. ಅದನ್ನ ಕಾಂತಾ ಸಂಹಿತದ ರೀತಿ. ಅದೇ ರೀತಿ ಕಗ್ಗದಲ್ಲಿ ಕೂಡ ಪ್ರಭು ಸಂಹಿತದ ಮಾತು ಕೆಲವು ಬರ್ತವೆ. ಬುದ್ಧಿ ಮಾತಿದು ನಿನಗೆ ಸಿದ್ಧನಿರು ಎಲ್ಲಕ್ಕಂ, ಎದ್ದು ಕುಣಿಯಲೆದ ಕರ್ಮ ದೈವ ನಿದ್ರಿಸಲಿ, ಅದ್ಭುತಗಳರಿದಲ್ಲ ಭವ್ಯಕ್ಕೆ ಹದ್ದಿಲ್ಲ, ಸಿದ್ಧನ ಎಲ್ಲಕಂ ಮಂಕುತಿಮ್ಮ. ಬುದ್ಧಿ ಮಾತಿದು ನಿನಗೆ, ಹೀಗೆ ಇರು, ಸಿದ್ಧನಿರು ಎಲ್ಲಕಂ ಅಂತ ಹೇಳುವಂಥ ಕೆಲವು ಪದ್ಯಗಳು ಬಂದ್ರೆ, ಮಿತ್ರ ಸಂಹಿತೆ ಥರ ಎದ್ದೆದ್ದು ಬೀಳುತಿಹೆ, ಗುದ್ದಾಡಿ ಸೋಲುತಿಹೆ, ಗದ್ದಲವ ತುಂಬಿ ಪ್ರಖ್ಯಾತನಾಗುತಿಹೆ, ಉದ್ಧರಿಪೆನು ಜಗವನೆಂದು ಒದ್ದಾಡುತಿಹ ಸಖನೆ, ನಿನ್ನುದ್ಧಾರವೆಷ್ಟಾಯ್ತೋ ಮಂಕುತಿಮ್ಮ. ಜಗತ್ತು ಉದ್ಧಾರ ಮಾಡಕ್ ಹೊಟ್ಟಿದ್ಯಲ್ಲಪ್ಪ, ನಿನ್ನ ಉದ್ಧಾರ ಎಷ್ಟಾಯ್ತೋ ಅಂತ ಕೇಳುವಂಥ ಮಿತ್ರ ಮಾತಾಳು. ಇನ್ನೊಂದು ಕಾಂತಾ ಸಂಹಿತ, ವಿಚಾರ ಮಾಡಿ ನೋಡಪ್ಪ ನಿನಗೆ ಯಾವ್ದು ಸರಿ. ನೂರಾರು ಮತವಿಹುದು ಲೋಕದುಗ್ರಾಣದಲ್ಲಿ, ಆರಿಸಿಕೋ ನಿನ್ನ ರುಚಿಗೊಪ್ಪುವುದನದರೋಳ್, ಸಾರದಡುಗೆಯ ಒಳ ವಿಚಾರದೊಲೆಯಲ್ಲಿ ಮಾಡು. ಆ ಸೀತೆ ಹೇಳಿದಾಗೆ ನಾನು ಹೇಳೋದು ಹೇಳಿದ್ದೀನಿ, ನೀನು ವಿಚಾರ ಮಾಡಿ ಯಾವ ಸರಿಯೋ ಅದನ್ನು ಮಾಡಪ್ಪ. ಸಾರದಡುಗೆಯ ಒಳ ವಿಚಾರದೊಲೆಯಲ್ಲಿ ಮಾಡು, ಬೇರೆ ಮತಿ ಬೇರೆ ಮತ ಮಂಕುತಿಮ್ಮ. ಹಾಗೆ ಮೂರು ಸಂಹಿತೆಗಳಲ್ಲಿ ನಮಗೆ ಸಾಕಷ್ಟು ವಿಷಯಗಳನ್ನು ಕಗ್ಗ ಮುಟ್ಟಿಸುತ್ತೆ. ಮುಖ್ಯವಾಗಿ ಹೇಳಿದ ಹಾಗೆ ಭಗವದ್ಗೀತೆಯಲ್ಲಿ ಹಾಗೆ ನರನಾರಾಯಣರ ಸಂವಾದ ರೂಪದಲ್ಲಿ ಬಂದಂತಹ ಭಗವದ್ಗೀತೆ ಬಂತೋ, ಅದೇ ರೀತಿಯಲ್ಲಿ ಕೂಡ ಇಲ್ಲಿಯೂ ಸಂವಾದ ರೂಪದಲ್ಲಿ ನಮಗೆ ಕಗ್ಗ ನಮ್ಮನ್ನು ಮುಟ್ಟುತ್ತೆ. ಇನ್ನೊಂದು ನಾನು ಹೋಲಿಸಿ ನೋಡೋದಾದರೆ 18 ಅಧ್ಯಾಯಗಳು ಭಗವದ್ಗೀತೆಯಲ್ಲಿ ಅಂತಿದೆ. ತಾವು ಚೆನ್ನಾಗಿ ಓದಿದವರಿಗೆ ಅರ್ಥ ಆಗಿರುತ್ತೆ. ಕೆಲವೊಂದ್ಸಲ 18 ಅಧ್ಯಾಯ ವಿಭಜನೆ ಮಾಡಿದ್ದಾರೆ. ಭಕ್ತಿಯೋಗ, ಜ್ಞಾನಯೋಗ, ಕರ್ಮಯೋಗ ಹೀಗೆಲ್ಲ ಬೇರೆ ಬೇರೆ ಮಾಡಿದ್ರು ಕೂಡ ಎಷ್ಟೋ ಸಲ ಈ ವಿಚಾರ ಆ ಅಧ್ಯಾಯದಲ್ಲಿ ಬರುತ್ತೆ, ಆ ವಿಚಾರ ಈ ಅಧ್ಯಾಯದಲ್ಲಿ ಬರುತ್ತೆ. ಪದ್ಯಗಳು ಈ ವಿಭಾಗದಲ್ಲಿದ್ದರೂ ಸರಿನೇ ಇತ್ತೇನೋ ಅನ್ನಿಸುವಷ್ಟರ ಮಟ್ಟಿಗೆ ಬರ್ತವೆ. ಕೆಲವೊಂದ್ಸಲ ಪುನರುಕ್ತಿ ಮಾತು ಬರ್ತದೆ. 6ನೇ ಅಧ್ಯಾಯದಲ್ಲಿ ಬಂದು 12ನೇ ಅಧ್ಯಾಯದಲ್ಲಿ ಬರ್ಬೋದು ಒಂದ್ಸಲ. ಹೀಗೆ ಪದ್ಯಗಳು ಒಂದಕ್ಕೊಂದು ಸೇರ್ಕೊಂಡ್ಬಿಡ್ತವೆ. ಹಾಗೆ ಅಂದ್ರೆ ಅದು ಮತ್ತೊಂದು ಮಾತು ಮತ್ತೊಂದು ಬೇರೆ ಕಡೆ ಬರೋದು ಅಪರೂಪ ಏನಲ್ಲ ಭಗವದ್ಗೀತೆಯಲ್ಲಿ. ಅದೇ ತರಹ ಈ ಕಗ್ಗದಲ್ಲಿ ಕೂಡ 945 ಪದ್ಯಗಳಲ್ಲಿ ಸಾಕಷ್ಟು ವಿಭಜನೆಯನ್ನ ಡಾಕ್ಟರ್ GP Rajaratnam ಕೆಲವೊಂದು ಹಾಕಿಕೊಟ್ಟಿದ್ದಾರೆ, ಭಾಗಗಳನ್ನು ಮಾಡಿದ್ದಾರೆ. ಆದರೂ ಕೂಡ ಕೆಲವೊಂದ್ಸಲ ಈ ಮಾತು ಅಲ್ಲಿ ಬರ್ತದೆ, ಆ ಮಾತು ಇಲ್ಲಿ ಬರ್ತದೆ. ಉದ್ದೇಶ ಇಷ್ಟೇನೆ, ಅದು ಯಾವುದೇ ಆದರೂ ಕೂಡ ಆ ಕ್ಷಣಕ್ಕೆ ಹೊಳೆದಂತಹ ಚಿಂತನೆಯನ್ನು ದಾಖಲೆ ಮಾಡಿದಂಥದ್ದು. ಇದು ಯಾಕೆ ಹಿಂಗಾಗ್ತದೆ ಅಂತ ಡಿವಿಜನ್ ಒಂದ್ ಕಡೆ ಬರೀತಾರೆ. ಇಬ್ಬರು ಸ್ನೇಹಿತರು ಮಾತಾಡ್ತಾ ಇರ್ತಾರೆ ಅಂತ ಇಟ್ಕೊಳ್ಳಿ. ಸ್ನೇಹಿತರು ಮಾತಾಡ್ತಿರ್ತಾರೆ, ಅದು ನೆನಪಿದೆಯೋ ನಿನಗೆ, 22 ವರ್ಷದಿಂದ ಹಾಸ್ಟೆಲಲ್ಲಿ ಇದ್ವಲ್ಲ ನಾವು, ಇದು ಮಾತು ಸ್ನೇಹಿತರು ಮಾತಾಡುವಂಥದ್ದು. ಹಾಸ್ಟೆಲಲ್ಲಿದ್ದಾಗ ಒಂದು ದಿವಸ ತಮಾಷೆ ಗೊತ್ತಾ, ಅವತ್ತು ಕಾಲೇಜ್ ಪ್ರಿನ್ಸಿಪಾಲ್ ನಮ್ಮ ಕಡೆ ಬಂದಿದ್ರು. ಆ ಇನ್ನೊಬ್ಬ ಹುಡುಗ ಇದ್ನಲ್ಲ ಬೇರೆ ರೂಮ್ನವನು, ಅವ್ನು ಬಂದಾಗ ಅವ್ನು ಹುಡ್ಕೋಕ್ ಬಂದಿದ್ರಲ್ಲ, ನಾವು ಕಾಟಿನ ಕೆಳಗೆ ಕೂಡ್ಸಿರ್ಲಿಲ್ವ ಅವನ ಹೆಸರೇನದು ಅಂದ್ ಬರುತ್ತೆ. ಅದಲ್ಲೋ ನಾವು ಫಸ್ಟ್ ಇಯರ್ ಇದ್ದಾಗಲ್ಲ, ಸೆಕೆಂಡ್ ಇಯರ್ ಇದ್ದಾಗ ಅದು. ಈ ಮಾತು ಹೆಂಗಿದೆ, ಅದು ಆರ್ಗನೈಸ್ಡ್ ಅಲ್ಲ, ಲಿಪಿಬದ್ಧ ತರ್ಕಬದ್ಧವಾಗಿ ಮಾಡಿದ್ದಲ್ಲ. ಫ್ರೆಂಡ್ಸ್ ಮಾತಾಡ್ತಿರ್ಬೇಕಾದ್ರೆ ನಡ್ನಡು ಇನ್ನೊಂದು ಮಾತು ಬರುತ್ತೆ, ಎಲ್ಲೋ ಅವನು ಅವ್ರ ಮೇಷ್ಟ್ರ ಇನ್ನೊಬ್ರು ಇದ್ದಾರಲ್ಲ, ಯಾರು ಮೇಷ್ಟ್ರವರು ಅಂತ ಹಿಂಗೆ ಕೇಳ್ತಾ ಕೇಳ್ತಾ ಮಾತು ಹಿಂದೆ ಮುಂದೆ ಹಿಂದೆ ಮುಂದೆ ಆಗೋದುಂಟು. ಸಂವಾದ ಆದ್ರಿಂದ ಹಾಗಾಗ್ತದೆ ಅಂತ ಡಿವಿಜನ್ ಬರೀತಾರೆ. ಆದರೆ ಮುಖ್ಯವಾಗಿ ಹೇಳೋದಾದ್ರೆ ಎರಡು ಗ್ರಂಥಗಳಿಂದಲೂ ನಮಗೆ ದೊರಕುವಂಥದ್ದು ನಮಗೆ ಶಕ್ತಿ ಇದ್ದಷ್ಟು. ಭಗವದ್ಗೀತೆಯಿಂದನೂ ಅಷ್ಟೇ, ಕಗ್ಗದಿಂದ ಅಷ್ಟೇ, ನಮಗೆ ಶಕ್ತಿ ಇದ್ದಷ್ಟನ್ನು ಮಾತ್ರ ಪಡ್ಕೊಳ್ಳೋದು. ಕೆಲವರು ಬರೀ ಪಾರಾಯಣ ಮಾಡಿ ಅಲ್ಲಿಗೆ ನಿಂತ್ಕೋಬಹುದು, ಅಥವಾ ಸ್ವಲ್ಪ ಜೀವನಕ್ಕೆ ಇಳಿಸ್ಕೊಂಡು ಪ್ರಯೋಜನನೂ ಪಡ್ಕೋಬಹುದು. ಕಗ್ಗಕ್ಕಾಗಲಿ ಗೀತೆಗಾಗಲಿ ಇರುವಂಥದ್ದು.